rahul gandhi ಅವರ ಲೋಕಸಭಾ ಕ್ಷೇತ್ರ ವಯನಾಡುವಿನಲ್ಲಿ ಮೊನ್ನೆ ಆನೆ ದಾಳಿಗೆ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ರು. ಈ ಮೃತಪಟ್ಟಂತಹ ವ್ಯಕ್ತಿಯ ಹೆಸರು ಅಜೀಶ್ ಅಂತ. ಸೊ ಆನೆ ದಾಳಿಗೆ ಒಳಗಾಗಿ ಮೃತಪಟ್ಟಂತಹ ಅಜೀಶ್ ಅವರ ಕುಟುಂಬಕ್ಕೆ ಪರಿಹಾರನ ಕೊಟ್ಟಿತ್ತು ಮಾತ್ರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ KC Venugopal ಅವರ ಆದೇಶದ ಮೇರೆಗೆ ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಂದ್ರೆ ಕನ್ನಡಿಗರ 15 ಲಕ್ಷ ರೂಪಾಯಿ ಹಣವನ್ನ ಅಜೀಶ್ ಎಂಬ ವ್ಯಕ್ತಿಗೆ ಪರಿಹಾರದ ರೂಪವಾಗಿ ಅವರ ಕುಟುಂಬಕ್ಕೆ ಹಣವನ್ನ ನೀಡಿದ್ದಾರೆ. ಈ ಬಗ್ಗೆ ಅರಣ್ಯ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರು rahul gandhi ಅವರಿಗೆ ಪತ್ರ ಬರೆದಿದ್ದಾರೆ. ಅಂದ್ರೆ rahul gandhi ಅವರು KC Venugopal ಅವರಿಗೆ ಹೇಳಿದ್ರು, ಈ ವ್ಯಕ್ತಿಗೆ, ಈ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರವನ್ನ ಒದಗಿಸ್ಬೇಕು ಅನ್ನುವಂತಹ ವಿಚಾರ. ಆದ್ರೆ ಕರ್ನಾಟಕ ಸರ್ಕಾರ ಯಾಕೆ ಈ ಕೇರಳದ ವ್ಯಕ್ತಿಗೆ ಪರಿಹಾರ ಕೊಡ್ತು ಅನ್ನೋದೇ ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ. ಕಳೆದ ನವೆಂಬರ್ನಲ್ಲಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಕಾಡಾನೆಯೊಂದು ಸುತ್ತಾಡ್ತಾ ಇತ್ತು. ಸೊ ಹೀಗೆ ಸುತ್ತಾಡ್ತಾ ಇದ್ದಂತಹ ಕಾಡಾನೆಯನ್ನ ಅರಣ್ಯಾಧಿಕಾರಿಗಳು ಸೆರೆ ಹಿಡಿದು ಅದನ್ನ ಬಂಡೀಪುರ ಅರಣ್ಯಕ್ಕೆ ಬಿಡ್ತಾರೆ. ಬಿಡೋಕ್ಕೂ ಮುನ್ನ ಅರಣ್ಯಾಧಿಕಾರಿಗಳು ಏನ್ ಮಾಡ್ತಾರೆ, ಅದಕ್ಕೆ ರೇಡಿಯೋ ಕಾಲರ್ ಅನ್ನ ಅಳವಡಿಸ್ತಾರೆ. ಈ ರೇಡಿಯೋ ಕಾಲರ್ ಮೂಲಕ ಆನೆ ಎಲ್ಲಿ ಹೋಗ್ತಾ ಇದೆ ಅದರ ಚಲನ ವಲನಗಳ ಮೇಲೆ ನಿಗಾವನ್ನ ಇಡ್ತಾರೆ ಅರಣ್ಯಾಧಿಕಾರಿಗಳು. ಸೊ ಹೀಗೆ ಸುತ್ತಾಡ್ತಾ ಇದ್ದಂತಹ ಕಾಡಾನೆ ಕಾಡಿನಿಂದ ಕಾಡನ್ನ ದಾಟ್ಕೊಂಡು ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅದು ಕೇರಳಕ್ಕೆ ತಲುಪಿದೆ. ಸೊ ಕೇರಳದಲ್ಲಿ ಮೊನ್ನೆ ವಯನಾಡುವಿನಲ್ಲಿ ಸ್ಪೆಸಿಫಿಕ್ ಆಗಿ ಈ ಅಜೀಶ್ ಎಂಬುವವರ ಮೇಲೆ ಈ ಕಾಡಾನೆ ಮಖ್ನಾ ಏನಿದೆ, ಮಖ್ನಾ ಅಂತ ಈ ಆನೆ ಹೆಸರು, ಕಾಡಾನೆ ದಾಳಿ ಮಾಡಿ ಆತನ ಸಾವಿಗೆ ಕಾರಣವಾಗಿದೆ.
ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು rahul gandhi ಅವರಿಗೆ ಪತ್ರವನ್ನು ಬರೆದು 15 ಲಕ್ಷ ರೂಪಾಯಿ ದಾನ ಪರಿಹಾರ ಹಣವನ್ನ ಕೇರಳದ ವಯನಾಡಿನಲ್ಲಿ ಮೃತಪಟ್ಟ ವ್ಯಕ್ತಿ ಕೊಡ್ತೀವಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ರು. ಆ ಪತ್ರದ ಸಾರಾಂಶವನ್ನು ಗಮನಿಸಿದ್ರೆ ಒಂದಂತೂ ಸ್ಪಷ್ಟ ಆಗತ್ತೆ. ಅರಣ್ಯ ಸಚಿವರಾಗಿ ಈಶ್ವರ್ ಖಂಡ್ರೆ ಅವರು ಕರ್ನಾಟಕದ ಸಚಿವರಾಗಿ ತಮ್ಮ ಸಾಂವಿಧಾನಿಕ ಇತಿಮಿತಿಗಳನ್ನು ಅರಿತು ಕೆಲಸ ಮಾಡಬೇಕಿತ್ತು. ಪಾಯಿಂಟ್ ನಂಬರ್ 1. ಎರಡನೆಯದ್ದು, ಸಚಿವರು ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದ್ದು ವಯನಾಡು ಲೋಕಸಭಾ ಕ್ಷೇತ್ರದ ಸಂಸದ rahul gandhi ಅವರ ಸೂಚನೆಯ ಮೇರೆಗೆ. ಆ ಸೂಚನೆಯನ್ನ ಸಚಿವರಿಗೆ ರವಾನೆ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಕೇರಳ ಕಾಂಗ್ರೆಸ್ ನಾಯಕ ರಾಜ್ಯಸಭಾ ಸಂಸದ KC Venugopal. Constitutional term ಅಲ್ಲಿ ನೋಡಕ್ ಹೋದ್ರೆ rahul gandhi ಅವರಿಗಾಗ್ಲಿ KC Venugopal ಅವರಿಗಾಗ್ಲಿ ವಯನಾಡಿನಲ್ಲಿ ಮೃತಪಟ್ಟಂತ, ಅಂದ್ರೆ ತಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮೃತಪಟ್ಟಂತ ವ್ಯಕ್ತಿಗೆ ಕರ್ನಾಟಕ ಸರ್ಕಾರದಿಂದ ಪರಿಹಾರವನ್ನ ಕೇಳಲಿಕ್ಕೆ ಯಾವುದೇ ಸಾಂವಿಧಾನಿಕ ಅಧಿಕಾರಗಳಿಲ್ಲ. ಆಸ್ ಎ ಪಾರ್ಟಿ ಹೌದು, ಹೈಕಮಾಂಡ್ ಅದು ಬೇರೆ ವಿಚಾರ, ಅಲ್ಲಿ ಬರ್ತೀವಿ. ಬಟ್ ಆಸ್ ಎ ಕಾನ್ಸ್ಟಿಟ್ಯೂಷನಲ್ಲಿ rahul gandhi ಅವರಿಗಾಗ್ಲಿ, KC Venugopal ಅವರಿಗಾಗ್ಲಿ ತಮ್ಮ ಸಾಂವಿಧಾನಿಕ ಹುದ್ದೆಗಳನ್ನು ಬಳಸಿ ಕೇಳಲಿಕ್ಕೆ ಯಾವುದೇ ಅಧಿಕಾರಗಳಿಲ್ಲ. ಜೊತೆಗೆ ಈಶ್ವರ್ ಖಂಡ್ರೆ ಅವರು ಅರ್ಥ ಮಾಡ್ಕೋಬೇಕಿತ್ತು, ನಾನು ಕರ್ನಾಟಕದ ಅರಣ್ಯ ಸಚಿವ ಅಂತ ಹೇಳಿ. ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬಂದ ಬಳಿಕ ಕರ್ನಾಟಕದಲ್ಲಿ ಆನೆ ಸೇರಿದಂತೆ ವನ್ಯಜೀವಿಗಳ ದಾಳಿಗೆ ಮೃತಪಟ್ಟಂತವರ ಪರಿಹಾರದ ಮೊತ್ತವನ್ನ 10 ಲಕ್ಷದಿಂದ 15 ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ. ನಿಜ, ಒಳ್ಳೆಯ ಕ್ರಮ. ಆದರೆ ಕೇರಳದಲ್ಲಿ ಮೃತಪಟ್ಟಂತ ವ್ಯಕ್ತಿಗೆ ಕರ್ನಾಟಕದಿಂದ ಸೆರೆ ಹಿಡಿಯಲಾಗಿದ್ದಂತ ಆನೆ ತಾನು ಕಾಡು ಮೇಡುಗಳನ್ನ ದಾಟಿಕೊಂಡು ಹೋಗಿ ದಾಳಿ ಮಾಡಿದ ಕಾರಣಕ್ಕೋಸ್ಕರ ಅದರ ಹೊಣೆಗಾರಿಕೆಯನ್ನ ನಾವ್ಯಾಕೆ ಎತ್ಕೋಬೇಕು? ಕೇರಳ ಕೊಟ್ಟಿದ್ದೆ 10 ಲಕ್ಷ ರೂಪಾಯಿ ಆ ಅಜೀಶ್ ಎನ್ನುವಂತ ವ್ಯಕ್ತಿಗೆ, ಮೃತಪಟ್ಟ ವ್ಯಕ್ತಿಗೆ, ಆತನ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನ ಅಲ್ಲಿಯ ಸರ್ಕಾರ ಕೊಟ್ಟಿದ್ದೆ. ಅದು ಅವ್ರ ಜವಾಬ್ದಾರಿ, ನಮ್ದೇನು ಜವಾಬ್ದಾರಿ? ನಾವ್ಯಾಕೆ ಜವಾಬ್ದಾರಿ ಹೊತ್ಕೋಬೇಕು? Eshwar Khandre could use his brain. ಮಾತಾಡ್ಲಿಕ್ಕೆ ಸಾವಿರ ಮಾತಾಡ್ತಾರೆ ಈಶ್ವರ್ ಖಂಡ್ರೆ ಅವರು, ತಮ್ಮ ತಲೆಯನ್ನ ಸ್ವಲ್ಪ ಯೋಚನೆ ಮಾಡಬೇಕಿತ್ತು. ಮತ್ತೆ ಸ್ವತಃ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬೇಡ ಅಂತೇಳಿ ಹೇಳಬೇಕಿತ್ತು, ಈ ಪರಿಹಾರ ಕೊಡುವಂಥದ್ದು ಬೇಡ ಅಂತ ಹೇಳಿ ಹೇಳಬೇಕಿತ್ತು.
ಇನ್ನು ಹಾಸನ, ಕೊಡಗು, ಚಿಕ್ಕಮಗಳೂರು ಭಾಗಗಳಲ್ಲಿ ಕಾಡಾನೆಗಳ ದಾಳಿ ಹೆಚ್ಚಾಗ್ತಾ ಇದೆ. ಕಾಡಾನೆಗಳ ಹಾವಳಿ ಕೂಡ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಅಲ್ಲಿರುವಂತಹ ರೈತರಿಗೆ ಸಮಸ್ಯೆಯನ್ನ ಮಾಡ್ತಾ ಇದ್ದಾವೆ. ಹಾಗೆ ಸಾಕಷ್ಟು ಜನ ಬಲಿ ಕೂಡ ಆಗಿದ್ದಾರೆ. ಮಾಹಿತಿಯ ಪ್ರಕಾರ ಕೇರಳ ರಾಜ್ಯದಿಂದ ಬಂದಂತಹ ಕಾಡಾನೆಗಳು ಈ ಜಿಲ್ಲೆಗಳಲ್ಲಿ, ನಮ್ಮ ರಾಜ್ಯದ ಈ ಜಿಲ್ಲೆಗಳಲ್ಲಿ ದಾಂಧಲೆಯನ್ನ ಮಾಡಿ ಇಷ್ಟೆಲ್ಲ ನಷ್ಟವನ್ನ ಉಂಟು ಮಾಡಿವೆ. ಹಾಗಾದ್ರೆ KC Venugopal ಅವರು ಕೇರಳ ಸರ್ಕಾರದಿಂದ ನಮ್ಮ ರಾಜ್ಯದಲ್ಲಿ ಆಗಿರುವಂತಹ ಈ ಡಿಸಾಸ್ಟರ್ಗಳಿಗೆ, ಅಂದ್ರೆ ಈ ಎಲ್ಲ ಅವಘಡಗಳಿಗೆ, ಹಾಗೆ ಬಲಿಯಾದಂತಹ ಅಂತವರ ಕುಟುಂಬಗಳಿಗೆ ಪರಿಹಾರವನ್ನ ಕೊಡ್ತಾರ ಅನ್ನೋದು ಇದೀಗ ಉದ್ಭವ ಆಗಿರುವಂತಹ ಪ್ರಶ್ನೆ. ಈ ಪ್ರಕರಣದಲ್ಲಿ ಗಮನಿಸಬೇಕಾದಂತಹ ಒಂದು ಇಂಪಾರ್ಟೆಂಟ್ ಅಂಶ ಏನು ಅಂದ್ರೆ, ವಯನಾಡುವಿನಲ್ಲಿ ಒಂದು ಪ್ರಾಣವನ್ನ ಬಲಿ ತೆಗೆದುಕೊಂಡಂತಹ ಕರ್ನಾಟಕದ ಮಖ್ನಾ ಅನ್ನುವಂತಹ ಕಾಡಾನೆ, ಇದಕ್ಕೆ ರೇಡಿಯೋ ಕಾಲರ್ ಅನ್ನ ಅಳವಡಿಸಿದ್ರಿಂದ ಗೊತ್ತಾಯ್ತು ಇದು ಕರ್ನಾಟಕದ ಆನೆ ಅಂತ. ಆದ್ರೆ ಒಂದ್ ವೇಳೆ ರೇಡಿಯೋ ಕಾಲರ್ ಅನ್ನ ಅಳವಡಿಸದೆ ಹೋಗಿದ್ದಿದ್ರೆ rahul gandhi ಅವರು ಯಾರನ್ನ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ರು ಅನ್ನುವಂತಹ ಪ್ರಶ್ನೆಯನ್ನ ಇದೀಗ ವಿಪಕ್ಷಗಳು ಹಾಗೆ ಕರ್ನಾಟಕದ ಜನತೆ ಕೂಡ ಕೇಳ್ತಾ ಇದ್ದಾರೆ. ಯಾಕಂದ್ರೆ 15 ಲಕ್ಷ ಏನು ಸಣ್ಣ ಅಮೌಂಟ್ ಅಲ್ಲ, it's a big amount again. ಹೀಗಾಗಿ ಕರ್ನಾಟಕದ ಜನತೆ rahul gandhi ಅವರಿಗೆ ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ, ರಾಜ್ಯ ಕರ್ನಾಟಕ ಸರ್ಕಾರಕ್ಕೆ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ಇದು ಹೈಕಮಾಂಡ್ ಗುಲಾಮ್ಗಿರಿ, ಪ್ಯೂರ್ಲಿ ಹೈಕಮಾಂಡ್ ಗುಲಾಮ್ಗಿರಿ. rahul gandhi ಪತ್ರ ಬರೆದಿದ್ದನ್ನ ತಿರಸ್ಕಾರ ಮಾಡ್ಲಿಕ್ಕಾಗದ ಎನ್ನುವಂತಹ ಮನಸ್ಥಿತಿ. KC Venugopal ಯಾರು ನಮಗೆ ಹೇಳಲಿಕ್ಕೆ? Who is KC Venugopal? AICC ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, rahul gandhi, sonia gandhi, Priyanka Gandhi ಅವರಿಗೆ ಆಪ್ತರಾಗಿರ್ಬೋದು, ಕಾಂಗ್ರೆಸ್ನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಪ್ರಮುಖರ ಲಿಸ್ಟ್ನಲ್ಲಿ ಅವರ ಹೆಸರಿರ್ಬೋದು. ಬಟ್ ಕರ್ನಾಟಕಕ್ಕೆ KC Venugopal ಯಾರು, rahul gandhi ಯಾರು ನಮಗೆ ಆರ್ಡರ್ ಮಾಡಲಿಕ್ಕೆ? ಮತ್ತೆ ಸಚಿವರು, ಸರ್ಕಾರದ ಸಚಿವರು, ಪಕ್ಷ ಅವ್ರದ್ದು ಇರ್ಬೋದು, ರೆಪ್ರೆಸೆಂಟಿಂಗ್ ಕರ್ನಾಟಕ ಸ್ಟೇಟ್, ಕರ್ನಾಟಕದ ಸಚಿವರು ಸ್ವಲ್ಪ ಬಂಡತನವನ್ನ, ಗಟ್ಟಿತನವನ್ನ ಪ್ರದರ್ಶನ ಮಾಡಬೇಕಿತ್ತು. ಆಗಲ್ಲ, ಕೊಡಕ್ಕಾಗಲ್ಲ ಈ ತರ. ಆಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಹೌದು ಏನು ದಿಲ್ಲಿಯಲ್ಲಿ ಹೋಗಿ ತೆರಿಗೆ ಪಾಲು ಬೇಕು ಅಂತೇಳಿ ಪ್ರೊಟೆಸ್ಟ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ಇನ್ನಷ್ಟು ಜನ ಹೌದು ಅಂತ ಹೇಳಿ ಹೇಳ್ತಾ ಇದ್ರು, ಹೌದು ನಮ್ಮ ವಾದ ಕರೆಕ್ಟ್ ಇದೆ ಅಂತ. ಯಾಕೆ ಕಾಂಗ್ರೆಸ್ನವ್ರು ಕೊಟ್ಟರು ಅಂತ ಹೇಳಿದ್ರೆ, ಈಗ ವಯನಾಡಿನಲ್ಲಿ ಹೇಳ್ತಾರೆ, next time in case Rahul Gandhi ಅಲ್ಲೇ ಕಂಟೆಸ್ಟ್ ಮಾಡಿದ್ರೆ, ಅಲ್ಲೇ ನಾವು ಅವರ ಆತ್ಮೀಯರು ಕೂಡ ಟಿಕೆಟ್ ಕೇಳ್ತಾ ಇದಾರೆ ಅಂತ ಹೇಳಿ ಮಾಹಿತಿ ಇದೆ. ಇನ್ ಕೇಸ್ ಕಂಟೆಸ್ಟ್ ಮಾಡಿದ್ರೆ ವಯನಾಡಿನಲ್ಲಿ rahul gandhi ಅವರಿಗೆ ಹೇಳ್ಕೋಬಹುದಲ್ಲ, ನೋಡಿ ನಾನು ಕರ್ನಾಟಕದಿಂದಲೂ ಪರಿಹಾರ ಕೊಡಿಸಿದೀನಿ ಅಂತೇಳಿ. ಕೇರಳದಿಂದ ಸಿಕ್ಕಿರೋದೆಷ್ಟು? 10 ಲಕ್ಷ ರೂಪಾಯಿ. ಕರ್ನಾಟಕ 15 ಲಕ್ಷ, 25 ಲಕ್ಷ ಪರಿಹಾರ. ಪರಿಹಾರದ ಪ್ರಶ್ನೆ ಅಲ್ಲ, ಜೀವ is very important. But Rahul Gandhi ಅವರೀಗ ವಕಾಲತ್ತು ಮಾಡ್ಬೋದಲ್ಲ, ನೋಡಿ ನಾವು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಿಂದ 15 ಲಕ್ಷ ಕೊಡಿಸಿದ್ದೀನಿ, ಹೀಗಾಗಿ ನಮ್ಮ rahul gandhi ಅವರು ದೊಡ್ಡವರು ಅಂತೇಳಿ ಕಾಂಗ್ರೆಸ್ನವರು ಹೋಗಿ ಕೇರಳದಲ್ಲಿ ಬೊಬ್ಬೆ ಹೊಡಿಬಹುದು. ಶೇಮ್ ಇದು. ಗುಲಾಮ, ಇದಕ್ಕಿಂತ ಕೆಟ್ಟ ಗುಲಾಮಗಿರಿ ಮತ್ತೊಂದಿಲ್ಲ. ಆಕ್ಚುಲಿ this is ಒಬ್ಬ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ನಲ್ಲಿ ಇರ್ತಕ್ಕಂಥ ಒಬ್ಬ ಸಚಿವರಿಗೆ ಪಕ್ಷದ ಒಬ್ಬ ಪ್ರಧಾನ ಕಾರ್ಯದರ್ಶಿ ಫೋನ್ ಮಾಡಿಬಿಟ್ಟು ನೀವು ಫಂಡ್ ರಿಲೀಸ್ ಮಾಡಿ, ಅದು ಬೇರೆ ಸ್ಟೇಟಿಗೆ, ಕಾಡಾನೆ ನಮ್ಮ ರಾಜ್ಯದಲ್ಲಿ ಸೆರೆ ಹಿಡಿದಿದ್ದೆ ಎನ್ನುವ ಕಾರಣಕ್ಕೋಸ್ಕರ ಫಂಡ್ ರಿಲೀಸ್ ಮಾಡಿ ಕಾಂಪನ್ಸೇಷನ್ ಕೊಡಿ ಅಂತೇಳಿ ಆರ್ಡರ್ ಮಾಡಿರ್ತಾರೆ. ಅದನ್ನ ವಿದೌಟ್ ಎನಿ ಅಬ್ಜೆಕ್ಷನ್ಸ್ ಒಬೆ ಮಾಡ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ಕಾಂಗ್ರೆಸ್ನವರಿಗೆ. ಲಜ್ಜೆಗೇಡಿತನ, ಮಾನ ಮರ್ಯಾದೆ ಇಲ್ಲದೆ ನಡುಬಗ್ಗಿಸುವಂಥವ್ರು.